Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಆಚೆ ಹೋಗ್ತಾ ಇದ್ದೀನಿ, ಸೀರೆ ನೋಡ್ಕೊಂಬರೋಣ ಅಂತ. ನಿನ್ನೆ ಸುನಿ ಫ್ರೆಂಡು ಆಚೆ ಹೋಗಿದ್ರಂತೆ, ಅಲ್ಲಿ ಪದ್ಮನಾಭ ನಗರ್ ಹತ್ರ ಒಂದು ಸೇಲ್ ನಡೀತಾ ಇದೆ ಅಂದರು. ಆ್ಯಂಡ್ ಸೀರೆಗಳು ನೋಡ್ಬಿಟ್ಟು ನಂಗೆ ಸಖತ್ ಖುಷಿ ಆಗೋಯ್ತು. ತುಂಬ ಸೀರೆ ಒಳ್ಳೆ ಕಲೆಕ್ಷನ್ ಇತ್ತು. ಸೊ ಸರಿ, ನಾನು ಸುನಿಗೆ ಹೇಳಿದೆ, ಬಾ ನಾವು ನೋಡ್ಕೊಂಬರೋಣ, ಹುಡುಗಿರಿಗೆ ಸೀರೆ ಅಂದರೆ ಇಷ್ಟ ಅಲ್ವಾ, ಹೇಗಿದೆ. ಆಮೇಲೆ ತುಂಬ ಪ್ರೈಸ್ ಎಲ್ಲ ಕಮ್ಮಿ ಇತ್ತಂತೆ. ಸೊ ನಮಗೂ ಬೇಕಾಗುತ್ತೆ, ಈ ಹಬ್ಬಗಳು ಬರ್ತಾ ಇದೆ, ಆಮೇಲೆ ತೊಗೊತೀನಿ ಅಂದರೆ ರೇಟ್ ಜಾಸ್ತಿ, ಇವಾಗ ನೋಡ್ಕೊಂಬಂದ್ಬಿಡೋಣ ಅಂತ ಅಂದೆ. ಅವರು ಸರಿ ಆಯಿತು ಬಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಸೀರೆ ಕಲೆಕ್ಷನ್, ಪ್ರೈಸ್ ಎಲ್ಲ ಹೇಗಿದೆ, ಯಾವ ಥರ ಸೇಲ್ ಹಾಕಿದ್ದಾರೆ ಏನು ಅಂತ ನೋಡೋಣ. ಸೊ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ. ಆ್ಯಂಡ್ ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಬನ್ನಿ ಇವಾಗ ಹೋಗೋಣ. ಬೆಳಗ್ಗೆನೇ ಹೋಗ್ತಾ ಇದ್ದೀನಿ, ಹತ್ತು ಗಂಟೆ ಆಗಿದೆ. ಆಮೇಲೆ ಜನ ಜಾಸ್ತಿ ಆಗಿಬಿಡ್ತಾರೆ ಈ ಥರ ಸೇಲೆಲ್ಲ ಹಾಕ್ದಾಗ ಅಂದ್ಬಿಟ್ಟು ಬೇಗನೆ ಹೋಗಿ ನೋಡಿಕೊಂಡು ಹಂಗೆ ಬರುವಾಗ ಏನಾದ್ರು ಮನೆಗೆ ತೊಗೊಂಡು ಬರೋಣ ಚಿಕ್ಕದಾಗೆ ಅಂದ್ಬಿಟ್ಟು ಅಂದ್ಕೊಂಡು ಹೋಗಿರೋದು, ಹೋಗ್ತಾ ಇರೋದು. ವಿರುನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅವನ ಕರ್ಕೊಂಡು ಹೋದ್ರೆ ಏನು ಗೊತ್ತಾ, ಅವನ ಮೇಲೆ ಗಮನ ಇರುತ್ತೆ. ಈ ಕಡೆ ಸೀರೆನ ಮನ್ಸಾರೆ ನಮಗೆ ತೃಪ್ತಿ ಆಗೋಷ್ಟು ಹುಡುಕಿ ತೊಗೊಳಕ್ಕಾಗಲ್ಲ, ಅವನ ಕಡೆ ಗಮನ ಇರುತ್ತೆ. ಆಮೇಲೆ ಯಾವುದೋ ಒಂದು ಪಿಕ್ ಮಾಡ್ಕೊಂಬರ್ಬೇಕು. ಸೊ ಹಾಗಾಗಿ ಅವನ್ನ ಆರಾಮಾಗಿರಪ್ಪ ನೀನು ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ಓಕೆ ಗೈಸ್, ನೋಡ್ತಾ ಇರ್ಬೋದು, ಫೈನಲಿ ನಾನು ಲೊಕೇಶನ್ಗೆ ರೀಚ್ ಆಗಿದ್ದೀನಿ. ಕಲೆಕ್ಷನ್ಸ್ ಎಲ್ಲ ಸಖತ್ತಾಗಿದೆ. ಆ್ಯಂಡ್ ನಾವು ಯಾವಾಗಲೂ ಬಂದಾಗ ಒಬ್ಬರು ತೋರಿಸ್ತಾರೆ, ಅವ್ರನ್ನೇ ಮಾತಾಡ್ಸೋಣ. Hi sir. Hi. ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಇರುತ್ತೆ ಈ ಸೇಲು?
ಟೂ ಡೇಸಲ್ಲಿಂದ ಏಯ್ಟೀನ್ತ್ ವರೆಗೆ ಇದೆ ಮ್ಯಾಮ್.
ಏಯ್ಟೀನ್ತ್ವರೆಗೂ ಇರುತ್ತೆ ಈ ಸೇಲು. ಆ್ಯಂಡ್ ತುಂಬ ಡಿಸ್ಕೌಂಟ್ ಇರುತ್ತೆ ಆ್ಯಂಡ್ ಒಳ್ಳೆ ನಿಮಗೆ ಪ್ರೈಸಲ್ಲಿ ಸಿಗುತ್ತೆ. ಇದೆಲ್ಲ ಏನು ಪ್ರೈಸಲ್ಲಿ ಸ್ಟಾರ್ಟಿಂಗ್ ಇದೆ?
Seven hundred and thirty five rupees ma'am. ಅದಕ್ಕೆ ಮೇಲೆ twenty percent discount ಇದೆ.
Okay, ಎಮ್ ಆರ್ ಪಿ ಮೇಲೆ twenty twenty percent discount ಇರುತ್ತೆ.
twenty percent.
ಆ್ಯಂಡ್ ನೋಡ್ತಾ ಇರ್ಬೋದು ಕಲೆಕ್ಷನ್ಸ್ ಇದೆ. ಆ್ಯಂಡ್ ಸರ್ ಹಾಗೆ ಒಂದು ಎರಡೆರಡು ತೋರಿಸ್ಕೊಂಡು ಹೋಗಿ ಲೈನಲ್ಲಿ. ನಿಮಗೆ ಎಲ್ಲ ಥರ ಕಲರ್ ಆಪ್ಷನ್ ಸಿಗುತ್ತೆ. ಆ್ಯಂಡ್ ಇದೆಲ್ಲ ನಿಮಗೆ ಗಿಫ್ಟಿಂಗಿಗೆ ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದವ್ರಿಗೆ, ಅರ್ಶಿನ ಕುಂಕುಮಕ್ಕೆ ಕೊಡೋದಕ್ಕೆಲ್ಲ ಸೂಪರಾಗಿರುತ್ತೆ ಸ್ಯಾರೀಸು. ನೋಡ್ತಾ ಇರ್ಬೋದು. ಓಕೆ ಸರ್, ಇದು ಎಲ್ಲ ಪ್ರೈಸ್ ಒಂದಕ್ಕಿಂತ ಒಂದು ಡಿಫರ್ ಆಗುತ್ತಾ?
ಹೌದು ಮ್ಯಾಮ್, ಅದು ನೈನ್ Hundred ma'am, twenty percent discount.
ಅದ್ರ ಮೇಲೂ ಟ್ವೆಂಟಿ ಪರ್ಸೆಂಟ್ discount ಇರುತ್ತೆ. And ಈ ರೋ ಅಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಎಲ್ಲ ಟ್ವೆಂಟಿ ಪರ್ಸೆಂಟ್, ಆ ಸೈಡೆಲ್ಲ ತರ್ಟಿ ಪರ್ಸೆಂಟ್. ಆ್ಯಂಡ್ ಎಷ್ಟೊಂದು ಜನ ಬಂದು ಶಾಪಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾವು ಬೆಳಗ್ಗೆನೇ ಬೇಗ ಬಂದರೆ
ಇದ್ಮೇಲೆ ಒಂದು ನಾಲ್ಕು ಪೀಸ್ ತೊಗೊಂಡಿದ್ದಾರೆ ಅಂದರೆ ಜಾಸ್ತಿ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಓಕೆ, ಬಲ್ಕಲ್ಲಿ ನೀವು ತೊಗೊತೀರಾ ಅಂದರೆ ಇದಕ್ಕೂ ಕೂಡ ನಿಮಗೆ ಬೇಕಂದರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಬೇಗ ಬನ್ನಿ, ಸೇಲೆಲ್ಲ ಇರುವಾಗಲೇ. ಆ್ಯಂಡ್ ಜಾಸ್ತಿ ನೀವು ಕಲೆಕ್ಷನ್ನ ತೊಗೊಬೋದು ಸೋಲ್ಡ್ ಔಟ್ ಆಗೋ ಮುಂಚೆ ಬಂದರೆ.
ಇದೇ ಸರ್ ಕಾಂಟ್ರಾಸ್ಟು ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಬಾಡಿ.
ಓಕೆ ಓಕೆ
ಕಲರ್ಸ್ ಬೇಕಂದ್ರೆ ಕೂಡ ಕಲರ್ಸ್ ಇದೆ ಇದರಲ್ಲಿ.
ನಿಮ್ಗೆ ಯಾವ ಕಲರ್ ಬೇಕು ನೋಡಿ, ಆ ಕಲರ್ ಎಲ್ಲ ಸಿಗುತ್ತೆ. ಆ್ಯಂಡ್ ಚೆನ್ನಾಗಿರುತ್ತೆ, ಇವ್ರ ಹತ್ರ ತುಂಬ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ಒಂದು ಸತಿ ಬರ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಕೊಟ್ಟಿದ್ದಾರೆ. ಲೈಟ್ ಕಲರ್ಸಿಂದ ಡಾರ್ಕ್ ಕಲರ್ಸ್ವರೆಗೂ ನಿಮಗೆ ಯಾವ್ದು ಬೇಕು ಅದು ಬರ್ಬೋದು. ಈ ದೇವ್ರಿಗೆಲ್ಲ ನೀವು ಮಡ್ಲಕ್ಕಿ ಕೊಡೋಕ್ಕೆಲ್ಲ ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ಬೋದು ಇಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಇದು two thousand seven hundred ma'am.
Okay,
ಇದು ಗ್ರ್ಯಾಂಡಲ್ಲಿ ಬರುತ್ತೆ ಇದು ಸ್ವಲ್ಪ.
ಇದು ಸ್ವಲ್ಪ ಗ್ರ್ಯಾಂಡ್ ಇರುತ್ತೆ ಅಂತ. ಇದು ಒಂದು ತೆಗೀರಿ. ಇದೆಲ್ಲ ಜರಿನಾ?
ಹೌದು ಮ್ಯಾಮ್.
ಇದು ನೋಡೋಕ್ಕೂ ತುಂಬ ಗ್ರ್ಯಾಂಡಾಗಿರುತ್ತೆ. ದೇವ್ರಿಗೆಲ್ಲ ಉಡ್ಸಿದ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಕಲರ್ ನೋಡಿ, ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ನಿಮಗೆ ಗ್ರೀನ್ಗಳು ಬೇಕಾ, ಪಿಂಕ್ ಬೇಕಾ, ಲೈಟ್ ಕಲರ್ಸ್ ಎಲ್ಲನೂ ಸಿಗುತ್ತೆ. ನಾನು ಹಾಗೆ ಒಂದೊಂದು ಮಾತ್ರ ತೆಗ್ದು ತೋರಿಸ್ತಾ ಇದ್ದೀನಿ. ನೀವೇ ಬನ್ನಿ, ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ ಆ್ಯಂಡ್ ಅಡ್ರೆಸ್ ಕೊಟ್ಟಿರ್ತೀನಿ. ಪದ್ಮನಾಭ ನಗರ್ ಹತ್ರ ಬಂದರೆ ನಿಮಗೆ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರನೇ ಆರಾಮಾಗಿ ಸಿಗುತ್ತೆ. ನಾನು ಲೊಕೇಶನ್ ಫುಲ್ಲು ಶೇರ್ ಮಾಡಿರ್ತೀನಿ, ಸೊ ಆರಾಮಾಗಿ ಬರ್ಬೋದು. ಹ್ಞೂ, ಮೇಯ್ನ್ ರೋಡಲ್ಲೇ ಇದೆ.
ಎಲ್ಲ ತೌಸಂಡ್ ಫೋರ್ ಹಂಡ್ರೆಡ್ ಆ ಥರ range ma'am, thousand five hundred ಆ ಥರ ರೇಂಜಲ್ಲಿ ಬರುತ್ತೆ.
ಓಕೆ ಓಕೆ ಇದ್ರ ಮೇಲೂ ನಿಮಗೆ ಟ್ವೆಂಟಿ ಪರ್ಸೆಂಟ್, ಒಂದು ಮೂರು ನಾಲ್ಕು ಪೀಸ್ ತೊಗೋತೀರಾ ಅಂದರೆ ಇನ್ನು extra thirty percent ಕೂಡ ಮಾಡಿ ನಿಮಗೆ ಕೊಡ್ತಾರೆ, ನೀವು ಬಲ್ಕಲ್ಲಿ ತೊಗೊತೀನಿ ಅಂದರೆ.
ತಗೊಂಡ್ರೆ thirty percent
ನೋಡಿ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿ.
three thousand ma'am. ಅದರಲ್ಲಿ ಗ್ರ್ಯಾಂಡು, ಅದರಲ್ಲಿ ಗ್ರ್ಯಾಂಡ್ ಅದು
ಓಕೆ,
ಈ ಥರ ಫುಲ್ ಇದೆ ಕಲರ್ಸು. ಬೇಕಂದ್ರೆ ಕಲರ್ಸ್ ಇದೆ ಮ್ಯಾಮ್ ಇದರೊಳಗೆ.
ಹಾಂ ಓಕೆ,
ಅದ್ಮೇಲೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆಲ್ಲ ಮೀನಾಕರಿ ಬುಟ್ಟ.
ಇದೆಲ್ಲ ಟೂ ತೌಸಂಡ್. ಓಕೆ, ಮೀನಾಕರಿ ಬುಟ್ಟ ಅಂತ ಬರುತ್ತಂತೆ. ಆ್ಯಂಡ್ ಇದ್ರ ಮೇಲೆಲ್ಲ ಈ ಥರ ಬುಟ್ಟ ಬುಟ್ಟಗಳಿರುತ್ತೆ. ಆ್ಯಂಡ್ ಇದು ಅಷ್ಟೇ ನೋಡೋಕ್ಕೂ ಸಖತ್ತಾಗಿದೆ ಸ್ಯಾರಿಗಳು. ಇದ್ರ ಮೇಲೂ ಆಫರ್ ಇದೆ ನಿಮಗೆ, ತುಂಬ ಆಫರ್ಸ್ ಸಿಗುತ್ತೆ ಇಲ್ಲಿ ಬಂದರೆ.
ಹಾಂ,
ಬನ್ನಿ, ಆರಾಮಾಗಿ ನಿಧಾನಕ್ಕೆ ಹುಡುಕಿ ನಿಮ್ಗೆ ಯಾವ ಸೀರೆ ಬೇಕು ನೀವು ಅದನ್ನು ಪರ್ಚೇಸ್ ಮಾಡ್ಕೊಂಡು ಹೋಗಿ. Twenty percent thirty percent discount ಇರುತ್ತೆ. ಸೊ ಬೇಗ ಬನ್ನಿ, ಏಯ್ಟೀನ್ತ್ವರೆಗೂ ಮಾತ್ರ ಈ ಸೇಲ್ ಇರುತ್ತೆ. ಓಕೆ,
ಎಲ್ಲ ಥರ ರೇಂಜ್ ಗ್ರ್ಯಾಂಡಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕಲರ್ ಕಾಂಬಿನೇಷನ್ ಎಲ್ಲ.
ಇದರಲ್ಲೂ ಓಕೆ, ಇದೆಲ್ಲ ತುಂಬ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಎಲ್ಲ ಕಲರ್ಸು ನಿಮಗೆ ಸಿಗುತ್ತೆ. ಸೊ ಯಾರ್ಯಾರಿಗೆ ಯಾವ್ಯಾವ ಕಲರ್ ಇಲ್ಲ ನಿಮ್ಮ ಹತ್ರ ಅದನ್ನು ಪರ್ಚೇಸ್ ಮಾಡ್ಬೋದು.
ಹ್ಞೂ ಇದು ಎಲ್ಲ ಟ್ವೆಂಟಿ ಪರ್ಸೆಂಟಾ?
ಇದು ಈ ಥರ ಬಂದ್ಬಿಡ್ತೀರಾ.
ಹಾಂ, ಇದು
Three thousand one fifty ma'am ಇದು.
ಓಕೆ
ಇದಕ್ಕೆ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಓಕೆ ಅದು ತೆಗೀರಿ.
ಇದೇನು
ಹಾಂ,
ಕಾಂಟ್ರಾಸ್ಟಲ್ಲಿ ಬರುತ್ತೆ ನಿಮಗೆ.
ಓಕೆ,
ಬ್ಲೌಸ್
ಕಾಂಬಿನೇಷನ್ ಚೆನ್ನಾಗಿದೆ.
ಕಲರ್ಸ್ ಬೇಕಂದ್ರೆ ಕಲರ್ಸ್ ತುಂಬ ಇದೆ ಮ್ಯಾಮ್ ಇದರಲ್ಲಿ. ಎಲ್ಲ ಥ್ರೆಡ್ ವರ್ಕ್ ಬುಟ್ಟ ಕಾಂಟ್ರಾಸ್ಟಲ್ಲಿ ಬರುತ್ತಾ ಇರುತ್ತದೆ, ಚೆನ್ನಾಗಿರುತ್ತೆ.
ಓಕೆ
ಸಿಲ್ಕ್ ಥರ ಕಾಂಬಿನೇಷನಲ್ಲಿ ಇದೆ ಇದೆಲ್ಲ.
ಓಕೆ, ಬಟ್ ತುಂಬ ಶೈನಿಂಗ್ ಆ್ಯಂಡ್ ಮೆಟೀರಿಯಲ್ ತುಂಬ ಸಾಫ್ಟ್ ಇರುತ್ತೆ, ಉಟ್ಕೊಳ್ಳೋಕ್ಕೆಲ್ಲ ತುಂಬ ನಿಮಗೆ ಈಸಿ ಡ್ರೇಪ್ ಇರುತ್ತೆ.
ಹ್ಞೂ ಸ್ಮೂತ್ ಇರುತ್ತೆ ಮ್ಯಾಮ್. ಥ್ರೆಡ್ ವರ್ಕ್ ಇದೆ, ಟೆಂಪಲ್ ಬಾರ್ಡರ್ ಇದೆ,
ಓಕೆ,
ಅನಿಮಲ್ಸ್ ಡಿಸೈನ್ ಇದೆ, ಪ್ಲೈನು ಚೆಕ್ಸ್ ಎಲ್ಲ ಕಲರ್ಸ್ ಮಿಕ್ಸ್ ಆಗಿರುತ್ತೆ ಅದು.
ಇನ್ನೊಂದು ಎರಡು ತೋರಿಸಿ ಸರ್, ಇನ್ನೊಂದು ಕಲರ್ ಯಾವುದಾದ್ರೂ ತೋರಿಸಿ.
ಪೀಕಾಕ್ ಬುಟ್ಟ ಬಂದಿದೆ ಅದರೆಲ್ಲ. ಮೇಲೆ ಇದೊಂದು ಇದೆ, ಇದೊಂದಿದೆ ಕಾಂಟ್ರಾಸ್ಟ್ ಅಲ್ಲಿ ಬರ್ತಾ ಇದೆ. ಚೆಕ್ಸ್ ಅಲ್ಲಿ ಎಲಿಫೆಂಟ್ ಇದೆ. ಎಲ್ಲ ಬ್ರೈಡಲ್ ಸ್ಯಾರೀಸ್ ಮಾತ್ರನೇ ಹಾಕುತ್ತಾರೆ, ಚಿಕ್ಕ ಸ್ಯಾರೀಸ್ಗೆ ಹಾಕಿದ್ದಾರೆ.
ಓಕೆ
ಇದು soft silk two thousand four fifty, two thousand four fifty.
okay, ಇದೆಲ್ಲ ಎಷ್ಟು ನೋಡಿ, ಟೂ ತೌಸಂಡ್ ಫೋರ್ ಫಿಫ್ಟಿ. ಅದ್ರ ಮೇಲೂ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಮೇಲೆ
ಸೊ ಆರಾಮಾಗಿ ಬರ್ಬೋದು. ಆ್ಯಂಡ್ ಸಖತ್ತಾಗಿರೋ ಕಾಂಬಿನೇಷನ್ಸ್ ಇದೆ.
ಅದ್ಮೇಲೆ ಇದು ಕಾಂಟ್ರಾಸ್ಟ್ ಬುಟ್ಟ ಬರುತ್ತೆ. ಇದು two thousand three fifty ಇದು.
okay, ಇದೆಲ್ಲ ಟೂ ತೌಸಂಡ್. ಆ್ಯಂಡ್ ಪ್ರೈಸು ಅಷ್ಟೇ, ನೀವು ಬನ್ನಿ ನಿಮಗೆ ಡಿಸ್ಕೌಂಟಲ್ಲಿ ಮಾಡಿಕೊಡ್ತಾರೆ. ಆ್ಯಂಡ್
ಇದು ಕೂಡ ಮೂರು ಪೀಸ್ ನಾಲ್ಕು ಪೀಸ್ ತೊಗೊಂಡ್ರೆ ಡಿಸ್ಕೌಂಟ್ ಜಾಸ್ತಿ ಕೊಡ್ತಾರೆ.
ಇನ್ನೂ ಜಾಸ್ತಿ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಅಂದರೆ ನೀವು ಎಷ್ಟು ಸೀರೆ ತೊಗೊತೀರಾ ನೋಡಿ, ಅದ್ರ ಮೇಲೆ ಅವರು ಖಂಡಿತ ನಿಮಗೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ. ನೀವು ಆಚೆ ಕಡೆ ಎಲ್ಲ ಹೋಗಿ ಶಾಪಿಂಗ್ ಮಾಡೋದಕ್ಕಿಂತ ಇಲ್ಲಿ ಬಂದು ಆರಾಮಾಗೆ ತೊಗೊಬೋದು. ಚಿಕ್ಕಪೇಟೆಲೆಲ್ಲ ತುಂಬ ಜನ ಇರ್ತಾರೆ, ಅದ್ರ ಬದಲು ಇಲ್ಲಿ ಬಂದು ಆರಾಮಾಗೆ ಶಾಪಿಂಗ್ ಮಾಡಿ.
ಇದು ತ್ರೀ ತೌಸಂಡ್ ಆ ಥರ ರೇಂಜು.
ಓಕೆ,
ಸ್ಮೂತ್ ಇರುತ್ತೆ, ಸ್ವಲ್ಪ ಕೊಂಚ ಇದು ಇರ್ತದೆ, ಸ್ಮೂತ್ ಇರುತ್ತೆ, ಬ್ರ್ಯಾಂಡಲ್ಲಿ ಚೆನ್ನಾಗಿ.
ಆ್ಯಂಡ್ ಇದು ಅಷ್ಟೇ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಓಕೆ, ಎಷ್ಟು ಸೀರೆ ಇದೆ ನೋಡಿ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಪ್ಪ ಅಂತ ಅನ್ನಿಸ್ಬೇಕು ನಿಮಗೆ, ಅಷ್ಟು ಚೆನ್ನಾಗಿದೆ.
ಇದು ತೌಸಂಡ್ ಫೈವ್ ಹಂಡ್ರೆಡ್ soft silk ಇದು.
ಇದೆಲ್ಲ ತ್ರೀ ತೌಸಂಡ್ ಫೈವ್ ಹಂಡ್ರೆಡಾ?
Thousand five hundred soft silk ಇದು.
ಓ, ತೌಸಂಡ್ ಫೈವ್ ಹಂಡ್ರೆಡ್. ನಾನು ತ್ರೀ ತೌಸಂಡ್ ಅನ್ಕೊಬಿಟ್ಟೆ. ನೋಡಿ ಎಷ್ಟು ಕಮ್ಮಿಗೆ ಬರುತ್ತೆ.
ಇದು ಆರ್ಗೆನ್ಸಾ ಟೈಪ್ ಇದೆಲ್ಲ.
ಓಕೆ
ಕಡಿಮೆ ರೇಂಜಲ್ಲಿ ತೌಸಂಡ್ ಸೆವೆನ್ ಹಂಡ್ರೆಡ್. ಇದು ಕೂಡ ಒಂದು ಐದು ಪೀಸ್ ತೊಗೊಂಡ್ರೆ ಕಡಿಮೆ ಬರ್ತದೆ.
ಓಕೆ, ಇದು ಎಲ್ಲ ಚೆನ್ನಾಗಿದೆ. ಅದು ನಿಜ ಹೇಳಬೇಕು ಅಂದರೆ ಕಾಂಬಿನೇಷನ್ಸ್ ಚೆನ್ನಾಗಿದೆ ಆ್ಯಂಡ್ ತುಂಬ ಶೈನಿಂಗ್ ಶೈನಿಂಗ್ ಅಂತ ಅನ್ಸುತ್ತೆ. ಹ್ಞೂ
ಆಮೇಲೆ ಇದೆಲ್ಲ ಫ್ಯಾನ್ಸಿ ಥರ ರೇಂಜ್,
ಓಕೆ,
ಸ್ಮೂತ್ ಇರುತ್ತೆ.
ಇದೇನು ಸೀರೆ?
ಹಾಂ, ಇದು ಇದು ಒಂದು ನಿಮಿಷ ಓಪನ್ ಮಾಡಿ. ಕಲಂಕಾರಿ ಟೈಪಲ್ಲಿ ಬರುತ್ತೆ.
ಹಾಂ ಹಾಂ
ಇದು ಸೆರಗು, ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟ್.
ಹ್ಞೂ
ಸ್ಯಾರಿ ಫುಲ್ ಈ ಥರ.
ಓಕೆ,
ಇದೆಲ್ಲ ಎಲ್ಲ ಮಿಕ್ಸ್ ಆಗಿರುತ್ತವೆ. ಫ್ಯಾನ್ಸಿ ಬನಾರಸ್
ಹಾಂ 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 ಇದೆಲ್ಲ ಏನು ರೇಂಜ್ ಇರುತ್ತೆ?
smooth thousand five hundred madam. ಅದ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇದು ತ್ರೀ ಪೀಸ್ ನಾಲ್ಕು ಪೀಸ್ ತೊಗೊಂಡ್ರೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಓಕೆ, ಇದು ಅಷ್ಟೇ ನಿಮಗೆ ಒನ್ ಪೀಸ್ ತೊಗೋತೀನಿ ಅಂದರೆ twenty percent discount, three four piece ತೊಗೊತೀನಿ ಅಂದರೆ ಅದಕ್ಕೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ಕೊಡ್ತಾರೆ. ಸೊ ನೋಡ್ತಾ ಇರ್ಬೋದು.
ಕಲರ್ಸ್ ತುಂಬ ಇದೆ ಇದರಲ್ಲಿ ಫುಲ್ ನೋಡಿ.
ಓಕೆ, ಹ್ಞೂ
ಸ್ಮೂತು, ಡಿಸೈನರ್ ಪೀಸು ಎಲ್ಲ ಮಿಕ್ಸ್ ಆಗಿರುತ್ತವೆ.
ಹ್ಞೂ
ನಿಮಗೆ ಬೇಕಂದರೆ ತಗೊಳ್ಳಿ.
ಓಕೆ
ಕಲರ್ಸ್ ಬೇಕಂದರೆ ಕಲರ್ಸ್ ಇದೆ. ಸ್ಟಾರ್ಟಿಂಗ್ ಎಂಡ್ವರೆಗೂ ಇದೆ.
ಓಕೆ, ಇದೆಲ್ಲ ಅದೇ ಥರ ಸೀರೆನಾ?
ಹ್ಞೂ, ಅದೆಲ್ಲ ಅಷ್ಟೇ.
ಹಾಂ
ಇದೆಲ್ಲ ಬನಾರಸ್ ಟೈಪ್.
ಓಕೆ, ಓಪನ್ ಮಾಡಿದ್ದು.
ಇದು ಸೆರಗು, ಇದು ಬ್ಲೌಸ್ ಬರುತ್ತೆ. ಗ್ರ್ಯಾಂಡಲ್ಲಿ ಬ್ಲೌಸ್ ಇದು.
ಹ್ಞೂ ಹ್ಞೂ
ಸ್ಯಾರಿ ಫುಲ್ ಈ ಥರ.
ಹ್ಞೂ ಇದ್ರ ಮೇಲೂ ಆಫರ್ ಇರುತ್ತೆ.
ಹ್ಞೂ, ಇರುತ್ತೆ.
ಫುಲ್ ಅದು. ಇದಕ್ಕೆ ಸ್ವಲ್ಪ ಕೋರಾ ಕಾಟನ್ ಇದೆ.
ಓಕೆ. ಹ್ಞೂ,
ಥ್ರೆಡ್ ವರ್ಕಲ್ಲಿ ಬಂದು ಬ್ಲೌಸ್.
ಡಿಫ್ರೆಂಟಾಗಿ. ಹ್ಞೂ ಓಕೆ
ಇದು ತೌಸಂಡ್ ಟೂ ಹಂಡ್ರೆಡ್.
ಓಕೆ ಇದೆಲ್ಲ ತುಂಬ ಅಫೋರ್ಡೆಬಲ್ ರೇಂಜಲ್ಲಿ ಸಿಗುತ್ತೆ ನಿಮಗೆ. ಡೈಲಿ ವೇರ್ಗೆಲ್ಲ ಚೆನ್ನಾಗಿರುತ್ತೆ ಸ್ಯಾರೀಸು. ತುಂಬ ಯಾವಾಗಲೂ ಸೀರೆ ಉಡೋರಿಗೆಲ್ಲ ನೈಸ್. ಇದೆಲ್ಲ
ಇದೆಲ್ಲ two thousand ma'am, silk cotton ಇದೆಲ್ಲ.
ಓಕೆ.
ಇದಕ್ಕೂ ಡಿಸ್ಕೌಂಟ್ ಇದೆ.
ಹಾಂ ಹಾಂ ಹಾಂ
ಪ್ಯಾಟರ್ನ್ಸಲ್ಲಿ ಕಲರ್ಸ್ ಫುಲ್ ಇದೆ ಇದರಲ್ಲಿ.
ಹ್ಞೂ
ಇದು ಪ್ಯೂರ್ ಕಾಟನ್.
ಹ್ಞೂ
ಇದು ಕೇರಳ ಕಾಟನ್ ವೈಟಲ್ಲಿ.
ಹಾಂ ಹಾಂ ಹಾಂ
ಇದು ನಾರ್ಮಲ್ ಕಾಟನ್ ನಿಮಗೆ ಗೊತ್ತಾಯ್ತು.
ಓಕೆ. ಈ ಥರ ಸ್ಯಾರಿನೂ ತುಂಬ ಜನ ತಗೊತಾರೆ ಅಜ್ಜಿದಿರಿಗೆ ಅವ್ರಿಗೆಲ್ಲ ಬರ್ಬೋದು. ಈ ಥರದ್ದು ತುಂಬ ಇದೆ. ಆ್ಯಂಡ್ ಇದೆಲ್ಲ ಒಂಥರ ಕ್ಲಾಸಿಕ್ ಸಖತ್ತಾಗಿರುತ್ತೆ.
ಎಂಡಿಂಗ್ ಬರ್ತೀನಿ, ಕಲರ್ಸ್ ತುಂಬ ಇದೆ.
ತುಂಬ ಇದೆ, ತುಂಬ ಪ್ಯಾಟ್ರನ್ಸ್ ಅಲ್ಲೆಲ್ಲ ಇದೆ. ಆ್ಯಂಡ್ ನೋಡ್ತಾ ಇರ್ಬೋದು.
ಮಿಕ್ಸ್ ಆಗಿರ್ತದೆ ಅದರಲ್ಲಿ.
ಇದೆಲ್ಲ ಏನು ರೇಂಜ್ ಬರುತ್ತೆ?
ಇದೆಲ್ಲ ಸಿಕ್ಸ್ ತರ್ಟಿ ಮ್ಯಾಮ್.
ಅಷ್ಟೆ.
ಅದ್ಮೇಲೆ ಡಿಸ್ಕೌಂಟ್ ಇದೆ.
ಅದ್ರ ಮೇಲೂ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಅಂಡರ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಬಂದ್ಬಿಡುತ್ತೆ ಇದೆಲ್ಲ ನಿಮಗೆ. ಓಕೆ
ಇದೆಲ್ಲ ಪ್ಯೂರ್ ಸಿಲ್ಕ್ ಬರುತ್ತೆ.
ಓಕೆ ಇದೆಲ್ಲ ತರ್ಟಿ ಪರ್ಸೆಂಟ್ ಡಿಸ್ಕೌಂಟಾ?
ಇದೆಲ್ಲ ಪ್ಯೂರ್ ಸಿಲ್ಕ್. ಹೌದು ಮ್ಯಾಮ್.
ಓಕೆ. ಇದರಲ್ಲಿ ಯಾವುದಾದ್ರೂ ಒಂದು ಚೆನ್ನಾಗಿರೋದು ಒಂದು ಅದು ತೋರಿಸಿ.
ಇದೆಲ್ಲ ಒಂದು ಎರಡು ಮೂರು ಪೀಸ್ ತೊಗೊಂಡಿದ್ದಾರೆ ಅಂದರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಓಕೆ. ಇದರಲ್ಲೂ ನೋಡಿ, ನೀವು ತ್ರೀ ಪೀಸ್ ಫೋರ್ ಪೀಸ್ ತೊಗೊಂಡ್ರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರಂತೆ. ಇದೆಲ್ಲ ಏನು ರೇಂಜ್ ಇರುತ್ತೆ?
ಇದೆ ಮ್ಯಾಮ್.
ಪ್ರೈಸ್ ರೇಂಜು
ಈ ಕಡೆ ಇದೆ ma'am.
ಇಲ್ಲ.
Eight thousand six hundred ma'am. ಇದ್ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್.
ಹ್ಞೂ, ಅದ್ರ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಬಟ್ ಸಖತ್ತಾಗಿರುತ್ತೆ, ಲೈಟ್ ವೆಯ್ಟ್ ಆ್ಯಂಡ್ ಚೆನ್ನಾಗಿರುತ್ತೆ.
ಒಂದೊಂದು ಒಂದೊಂದು ಡಿಸೈನಲ್ಲಿ ಇರುತ್ತದೆ, ಬೇರೆ ಬೇರೆ ಟೈಪು.
ಹಾಂ,
ಇದರಲ್ಲಿ ನಿಮ್ಗೆ ಇಷ್ಟ ಆಗೋದು ಹೇಳಿ, ಅದು ಓಪನ್ ಮಾಡಿ ತೋರಿಸ್ತೀನಿ.
ರಿಪೀಟ್ ಇರೋದಿಲ್ಲ, ಎಲ್ಲ ಸಿಂಗಲ್ ಪೀಸ್ ಥರ. ಹ್ಞೂ,
ಬೇರೆ ಬೇರೆ ಟೈಪಲ್ಲಿ ಇರುತ್ತದೆ. ಫುಲ್ಲು ಬಾರ್ಡರ್ ಬುಟ್ಟ, ಗಟ್ಟಿ ಬಾರ್ಡರು,
ಅದು ತೆಗೀರಿ. ಇದು ತುಂಬ ಚೆನ್ನಾಗಿದೆ, ಸಖತ್ ಕಲರ್ ಇದು. ಮೇ ಬಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಸುತ್ತೆ.
ಸೆರಗು, ಬ್ಲೌಸ್ ಬರ್ತದೆ.
ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೇನೋ ಗೊತ್ತಿಲ್ಲ, ಬಟ್ ನೋಡೋಕೆ ರಿಯಲ್ ಆಗಿ ಸಖತ್ತಾಗಿದೆ ಸ್ಯಾರಿ. ಓಕೆ, ಇದು ಅಂತ ತೆಗೀರಿ.
ಹ್ಞೂ ಕೊಡಿ.
ಹ್ಞೂ
ಇದು seventy percent pure, thirty percent mix ಬರುತ್ತೆ.
ಓಕೆ.
ಈ ಕಡೆ ಇರ್ಬೋದು ಫುಲ್ ಅದೇ.
ಹಾಂ.
ತ್ರೀ ಟ್ರಿಬಲ್ ನೈನ್ ಬರ್ತದೆ.
ಓಕೆ.
ಚೆನ್ನಾಗಿರ್ತದೆ ಕಲರ್ ಕಾಂಬಿನೇಷನ್ ಎಲ್ಲ.
ಹ್ಞೂ ಇದು
ಇದು ಸೇಮ್ ಥರ.
ಅದೇ ಥರ.
ಹಾಂ, ಅದೇ ಥರ ದೊಡ್ಡ ಬಾರ್ಡ್ರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಕಾಂಟ್ರಾಸ್ಟಲ್ಲಿ ಬರ್ತದೆ. ಸೆರಗದ ಬ್ಲೌಸ್, ಬಾಡಿ ಫುಲ್.
ಹ್ಞೂ ಚೆನ್ನಾಗಿದೆ ಈ ಸ್ಯಾರಿ, ತುಂಬ ಶೈನಿಂಗ್ ಆ್ಯಂಡ್ ಸಖತ್. ಅದರಲ್ಲೇ ಕಾಂಬಿನೇಷನ್ ಗ್ರೀನ್ ಬೇಕಂದ್ರೂ ಇದೆ ಆಲ್ಮೋಸ್ಟ್. ಹ್ಞೂ
ಅದರಲ್ಲಿ ಫುಲ್ ಕಲರ್ಸ್ ಇದೆ.
ಹ್ಞೂ
ಒಂದೊಂದು ಒಂದೊಂದು ಡಿಸೈನಲ್ಲಿ ಇರುತ್ತದೆ.
ಓಕೆ.
ದೊಡ್ಡ ಬಾರ್ಡ್ರ್ ಇರ್ತದೆ, ಚಿಕ್ಕ ಬಾರ್ಡ್ರ್ ಇರ್ತದೆ, ಗಡ್ಡಿ ಬಾರ್ಡ್ರ್ ಇರ್ತದೆ.
ಹ್ಞೂ ಲಾಸ್ಟ್ ಟೈಮ್ ನೋಡೋದಕ್ಕಿಂತ ಈ ಸತಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಯಾರಿಗಳು ಅಷ್ಟೇ, ತುಂಬ ಪ್ರೈಸಲ್ಲೂ ಅಷ್ಟೇ ತುಂಬ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಬಂದು ಶಾಪಿಂಗ್ ಮಾಡ್ಬೋದು. ಕೇಳ್ತಾ ಇದ್ರಿ ರೀಸೆಂಟಾಗಿ, ಸ್ವಾತಿ ಈ ಸತಿ ಸೇಲ್ ಹಾಕಿಲ್ವಾ, ಹಾಕಿದ್ರೆ ಯಾಕೆ ತೋರಿಸ್ತಾ ಇಲ್ಲ ಅಂತ.
ಎಲ್ಲ ಪ್ಯೂರ್ ಸಿಲ್ಕ್,
ಇದೆಲ್ಲ ಪ್ಯೂರ್ ಸಿಲ್ಕ್ ಅಂತ ನೋಡಿ.
ವಿತೌಟ್ ಬಾರ್ಡರ್ ಇದೆ, ಬಾರ್ಡರ್ ಬುಟ್ಟ ಇದೆ, ಗಟ್ಟಿ ಬಾರ್ಡರ್ ಇದೆ.
ಓಕೆ, ಇದೆಲ್ಲ ನಿಮ್ಮ ಸೀಮಂತಕ್ಕೆಲ್ಲ ತೊಗೋಬೋದು, ಸಖತ್ತಾಗಿರುತ್ತೆ.
ಕಲರ್ ಕಾಂಬಿನೇಷನ್ ತುಂಬ ಇರುತ್ತೆ ಇದರಲ್ಲಿ.
ಓಕೆ,
ಇದು ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್, thirty percent.
ಇದ್ರ ಮೇಲೂ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಅದು ಎರಡು ಸ್ಯಾರಿ ತೊಗೊಂಡಿದ್ದಾರೆ ಅಂದರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಎರಡು ಸೀರೆ ತೊಗೊಂಡ್ರೆ ನೋಡಿ ಫಾರ್ಟಿ ಪರ್ಸೆಂಟ್ ತೊಗೊತಾರಂತೆ.
ಎರಡು ಮೂರು ತ್ರೀ ಪೀಸಸ್ ತೊಗೊಂಡಿದ್ದಾರೆ ಅಂದರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್
ಹ್ಞೂ ಎಷ್ಟು ಚೆನ್ನಾಗಿದೆ ಅಲ್ಲ. ಹ್ಞೂ ನೈಸ್.
ಫುಲ್ ಇರುತ್ತೆ ನಮ್ಮ ಸ್ಯಾರಿ, ಫುಲ್ ಸ್ಯಾರೀಸ್.
ಹ್ಞೂ ನೋಡ್ತಾ ಇರ್ಬೋದು, ತುಂಬ ಸ್ಯಾರೀಸ್ ಇದೆ.
ವಿತೌಟ್ ಬಾರ್ಡರ್ ಇದು.
ತುಂಬ ಯೂನಿಕ್, ಒಂದೇ ಥರ ಸೇಮ್ ರಿಪೀಟ್ ಇರಲ್ಲ ನಿಮಗೆ, ತುಂಬ ಬೇರೆ ಬೇರೆ ಥರದ್ದು ಸಿಗುತ್ತೆ. ಅದೊಂದು ತೆಗೀರಿ.
ಇದು
ಹ್ಞೂ
ಸ್ಯಾರಿ ಬ್ಲೌಸ್
ಇದೊಂಥರ ಡ್ಯೂಯಲ್ ಕಲರ್ ಥರ ಶೈನಿಂಗ್ ಚೆನ್ನಾಗಿದೆ. ಈ ಕಡೆಯಿಂದ ನೋಡಿದ್ರೆ ಒಂಥರ ಕಾಣಿಸುತ್ತೆ.
ಕಾಂಟ್ರಾಸ್ಟಲ್ಲಿ ಬರುತ್ತೆ.
ಹ್ಞೂ ನೈಸ್.
ಈ ಬ್ಲೂ ತೋರಿಸಿ.
ಇದೇನು?
ಹ್ಞೂ, ಒಂಥರ ಫುಲ್ ರಾಯಲ್ ರಿಚ್ ಆಗಿ ಕಾಣಿಸುತ್ತೆ.
ಇದು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು
ಇದೆಲ್ಲ ಎಮ್ ಆರ್ ಪಿ ನಾನು ತೋರಿಸ್ತಾ ಇರೋದು. ಅದ್ರ ಮೇಲೆ ನಿಮಗೆ ತರ್ಟಿ ಪರ್ಸೆಂಟ್, ಎರಡು ಮೂರು ತೊಗೊತೀನಿ ಅಂದರೆ ಫಾರ್ಟಿ ಪರ್ಸೆಂಟ್ ಎಲ್ಲ ಡಿಸ್ಕೌಂಟ್ ಇರುತ್ತೆ. ಸೊ ಬಂದು ಚೆಕ್ ಮಾಡಿ, ಸ್ಕ್ರೀನ್ ಮೇಲೆ ಹೋಗ್ತಾರೋ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಏಯ್ಟೀನ್ತ್ವರೆಗೂ ಇರುತ್ತೆ.
ನೆಕ್ಸ್ಟ್ ಇದು ಬ್ರೈಡಲ್ ಸ್ಯಾರೀಸ್ ಆ ಕಡೆ ಅಂತ
ಹ್ಞೂ, ಇದು ಹ್ಞೂ ಇದೆಲ್ಲ ಏನು?
ಇದು ತಗೊಳ್ಳಿ. ಇದು ಪ್ಯೂರ್ ಸಿಲ್ಕೆ ಮೇಡಮ್.
ಓಕೆ, ಇದೆಲ್ಲ ಏನು ರೇಂಜ್ ಇರುತ್ತೆ?
ಇದೆಲ್ಲ ಸಿಕ್ಸ್ ತೌಸಂಡ್, ಸೆವೆನ್ ತೌಸಂಡ್, ಒಂದೊಂದು ಒಂದೊಂದು ರೇಂಜಲ್ಲಿ ಇರುತ್ತೆ.
ಓಕೆ
ಇದು ಪ್ಲೈನು
ಓಕೆ, ಇದೆಲ್ಲ pure silk ಬರುತ್ತೆ.
ten thousand five hundred.
ಆ್ಯಂಡ್ ಥರ ಕ್ಲಾಸಿಕ್, ನೀವು ಯಾವಾಗ ಉಟ್ಕೊಂಡ್ರು ಸಖತ್ತಾಗಿರುತ್ತೆ ನೋಡಿ. ಎಷ್ಟು ಸಿಂಪಲ್ ಆ್ಯಂಡ್ ಸಖತ್ತಾಗಿರುತ್ತೆ.
ಸೆರಗು ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಓಕೆ, ಕಲರ್ ಮಾತ್ರ ಸಖತ್ತಾಗಿದೆ ಅಲ್ಲ, ಇವಾಗ ಒಂಥರ ಟ್ರೆಂಡಿಂಗ್ ಕಲರ್ ಇದು.
ಅದರಲ್ಲಿ ಬ್ಲ್ಯಾಕ್ ಇದೆ.
ಓಕೆ
ಒಂದೊಂದು ಒಂದೊಂದು ಕಲರ್ ಇದೆ. ಅದ್ರ ಮೇಲೆ ಸಾಫ್ಟ್ ಸಿಲ್ಕ್ ಇದೆ.
ಓಕೆ,
ಇದೆಲ್ಲ ಪ್ಯೂರ್ ಸಾಫ್ಟ್ ಸಿಲ್ಕ್.
ಇದೆಲ್ಲ ಏನು ರೇಂಜ್ ಇರುತ್ತೆ?
ಇದೆಲ್ಲ ಲೆವೆನ್ ತೌಸಂಡ್ ಆ ಥರ ರೇಂಜು. ಆಮೇಲೆ ತರ್ಟಿ ಪರ್ಸೆಂಟ್ ಪ್ಯೂರ್.
ಇದೆಲ್ಲ ಪ್ಯೂರ್.
ಅದ್ಮೇಲೆ ಇದು ಕಡಿಮೆ ಬಾರ್ಡರಲ್ಲಿ, ಚಿಕ್ಕ ಬಾರ್ಡ್ರಲ್ಲಿ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಇದು ಪ್ಯೂರು. ಇದು ಸೆವೆನ್ ತೌಸಂಡ್ ಬರುತ್ತೆ.
ಹ್ಞೂ ಹ್ಞೂ
ಇದ್ರ ಮೇಲೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟು.
ಓಕೆ,
ಇದು ಎರಡು ಪೀಸ್ ಮೂರು ಪೀಸ್ ತೊಗೊಂಡ್ರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬರ್ತದೆ.
ನೋಡಿ ಈ ಥರ ಆಫರು ಇದೆ. ಆ್ಯಂಡ್ ಆರಾಮಾಗಿ ಬಂದು ತೊಗೋಬೋದು. ಕಲೆಕ್ಷನ್ಸ್ ಎಲ್ಲ ನಾನು ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿ ತೋರಿಸ್ತಾ ಇದ್ದೀನಿ.
ಇದ್ರ ಮೇಲೆ ಪ್ಯೂರ್ ಕಾಟನ್ ಬರುತ್ತೆ. ಇದು ಇದು four thousand hand weaving cotton. ಅದ್ರ ಮೇಲೆ ಪೋಚಂಪಲ್ಲಿ ಪ್ಯೂರ್ ಕಾಟನ್ ಅದು.
ಓಕೆ ಓಕೆ,
ಇದು ಹ್ಯಾಂಡ್ ವೀವಿಂಗ್.
ಅಲ್ಲಿ ಇರೋದೆಲ್ಲ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಾ?
ಅದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅದೆಲ್ಲ.
ಅದೆಲ್ಲ ಬನ್ನಿ ನೀವೇ ನೋಡಿ, ಆರಾಮಾಗಿ ತೊಗೊಬೋದು. ಎಷ್ಟೊಂದು ಪರ್ಚೇಸ್ ಕೂಡ ಮಾಡ್ತಾ ಇದ್ದಾರೆ, ಜೋಡಿಸ್ತಾ ಇದ್ದಾರೆ. ಸೊ ಬಂದು ಪಿಕ್ ಮಾಡ್ಬೋದು.
ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಗ್ತದೆ.
ಓಕೆ, ಇದೆಲ್ಲ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಸಿಗುತ್ತೆ.
ತ್ರೀ ತೌಸಂಡ್ ಫಿಫ್ಟಿ ಬರ್ತದೆ.
ಸೊ
ಅದು ಡಿಸ್ಕೌಂಟ್ ಮಾಡಿದ್ರೆ ತೌಸಂಡ್ ಫೈವ್ ಹಂಡ್ರೆಡ್.
ಎಲ್ಲ ಆ ರೇಂಜಲ್ಲಿ ಸಿಗುತ್ತೆ.
ಅದು ಎರಡು ತೊಗೊಂಡ್ರೆ ತ್ರೀ ತೌಸಂಡ್ ಅಷ್ಟೇ.
Okay
Thousand one hundred.
Okay,
ಅದು
ಇದೆಲ್ಲ ತುಂಬ ಕಮ್ಮಿ ಸಿಗುತ್ತೆ ನಿಮಗೆ. ಆ್ಯಂಡ್ ಇದರಲ್ಲೂ ನೋಡ್ಬೋದು ಒಳ್ಳೊಳ್ಳೆ ಸೀರೆಗಳಿದೆ, ಬಂದು ಪಿಕ್ ಮಾಡ್ಕೊಳ್ಳಿ.
ಓಕೆ, ಇದೆಲ್ಲ ಬ್ರೈಡಲ್ ವೇರ್ ಆಗಿರುತ್ತೆ.
ಹೌದು ಮ್ಯಾಮ್, ಎಲ್ಲ ಒಂದೊಂದು ಒಂದೊಂದು ರೇಂಜಲ್ಲಿ ಬರುತ್ತೆ ರೀ.
ಆ್ಯಂಡ್ ಓಕೆ
ಫಾರ್ಟಿ ಒನ್ ತೌಸಂಡ್ ಇದೆ ಎಲ್ಲ. Full dye full ಜರಿ ಬಂದು ದೊಡ್ಡ ಬಾರ್ಡರಲ್ಲಿ ಬರುತ್ತೆ.
okay ಓಕೆ ಓಕೆ ಇದೆಲ್ಲ ನೀವು ಮಾ ವಾಪಸ್ ಮಾರ್ತೀನಿ ಅಂದರೂ ಒಳ್ಳೆ ರೇಟ್ ಇರುತ್ತೆ.
ಇದು ಒಂದು ಎರಡು ಪೀಸ್ ತೊಗೊಂಡಿದ್ದಂದರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಓಕೆ, ತೋರಿಸಿ ಒಂದು ಎರಡು ಮೂರು.
ಫುಲ್ ಪೇಸ್ಟಲ್ ಕಲರ್ ಚೆನ್ನಾಗಿರುತ್ತೆ.
ಓಕೆ
ಸರಿ, ಬ್ಲೌಸ್ ಬರುತ್ತೆ ಕಾಂಟ್ರಾಸ್ಟಲ್ಲಿ.
ಓಕೆ, ಇದು ಆ್ಯಂಡ್ ಸೀರೆ ಕೂಡ ತುಂಬ ಚೆನ್ನಾಗಿದೆ, ಹೆವಿ.
ಕಾಂಟ್ರಾಸ್ಟಲ್ಲಿ
ವಾವ್,
ಮೀನಾಕರಿ ಬುಟ್ಟ ಬರುತ್ತೆ.
ಸಖತ್ ಇಷ್ಟ ಆಯ್ತು ನಂಗೆ, ಚೆನ್ನಾಗಿದೆಲ್ಲ.
ಸರ್, ಬ್ಲೌಸ್ ಬರುತ್ತೆ ಗ್ರ್ಯಾಂಡ್
ಹ್ಞೂ, ತುಂಬ ಗ್ರ್ಯಾಂಡ್ ಸ್ಯಾರಿ, ಮದುವೆಗೆ ರಿಸೆಪ್ಷನ್ಗೆ ಸಖತ್ತಾಗಿರುತ್ತೆ.
ಆಲ್ ಓವರ್ ಡಿಸೈನ್
ಹ್ಞೂ, ತುಂಬ ರೆಡ್, ನಿಮ್ಗೆ ಯಾವ ಕಲರ್ ಬೇಕು ನೋಡಿ, ಗ್ರೀನ್, ಪಿಂಕ್, ಪೀಚ್ ಎಲ್ಲ ಕಲರ್ಸ್ ಇದೆ. ಅದೇ ಥರ ಸೇಮ್ ಯೆಲ್ಲೋಲಿ ಪರ್ಪಲ್.
ಕಾಂಟ್ರಾಸ್ಟಲ್ಲಿ ಬರುತ್ತೆ ಇದು.
ಓಕೆ
ಇದು ಟಿಶ್ಯೂ ವಿತ್ ಬಾರ್ಡರು, ಇದು ಗೆಟ್ಟಿ ಬಾರ್ಡರು, ಆ ಥರ ರೇಂಜ್
ಓಕೆ, ಇದರಲ್ಲಿ ಒಂದೆರಡು ತೋರಿಸಿ.
ಚೆನ್ನಾಗಿರುತ್ತೆ ನೋಡಿ. ಕಲರ್ ಕಾಂಬಿನೇಷನ್ ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಹ್ಯಾಂಡ್ ಕೇಸ್ ಕೂಡ ಇದು ಬಾರ್ಡ್ರಲ್ಲಿ ಗ್ರ್ಯಾಂಡ್ ಬರುತ್ತೆ.
ಓಕೆ, ಬಂದು ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನೀವು ಹೇಳ್ತೀರಾ ಸ್ವಾತಿ ಸಖತ್ತಾಗಿದೆ ಸೀರೆಗಳಿಲ್ಲಿ ಅಂತ. ಆ್ಯಂಡ್ ಪ್ರೈಸ್ ಕೂಡ ತುಂಬಾ ವರ್ತ್ ಅಂತ ಅನಿಸುತ್ತೆ. ಬರ್ಬೋದು. Thirty percent, twenty percent, forty percent ನೀವು ಎರಡು ಮೂರು ತೊಗೊತೀನಿ ಅಂದರೆ ಮಾಡಿ ಕೊಡ್ತಾರೆ.
ಕಲರ್ಸ್ ತುಂಬ ಇದೆ. ಬ್ರೈಡಲ್ ಕಲರ್ಸ್ ಜಾಸ್ತಿ ಇರುತ್ತೆ.
ಹ್ಞೂ, ಅದು ಕ್ಯಾಮ್ರಲ್ಲಿ ಎಷ್ಟು ಮಾಡ್ತಾ ಇದೆ ಗೊತ್ತಿಲ್ಲ, ಬಟ್ ಸಖತ್ತಿದೆ ಕಲರ್ಸ್ ಮತ್ತು ಆ ರಿಚ್ನೆಸ್ ಗೊತ್ತಾಗುತ್ತೆ ನಿಮಗೆ ಸೀರೆ ನೋಡಿದ ತಕ್ಷಣವೇ.
ಇದು ಬಂತು ತೋರ್ಸಿ.
ಫುಲ್ ಆಲ್ ಓವರ್ ಡಿಸೈನ್ ಅಂತ ಮೇಡಮ್, ಚೆನ್ನಾಗಿರುತ್ತೆ ಇದು.
ಇದು ಸಕ್ಕತ್ತಾಗಿರುತ್ತೆ ನಿಮಗೂ ಸ್ಟೈಲ್ ಮಾಡಿದ್ರೆ.
All over design, saree full design.
ಇವಾಗ ಎಷ್ಟೊಂದು ಜನ ಈ ಥರನೇ ಇಷ್ಟಪಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಹ್ಞೂ
ಇದು nineteen thousand five hundred range ಇದು.
ಓಕೆ, thirty percent off.
ಅದ್ರ ಮೇಲೆ thirty percent discount.
Okay,
ಇದು ಸೇಮ್ ಸ್ಯಾರೀಸ್ ಎರಡು ತೊಗೊಂಡ್ರೆ ಅಂದರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಹಾಂ ಓಕೆ ಗೈಸ್, ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ ನಂಬರ್ ಆ್ಯಂಡ್ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಏಯ್ಟೀನ್ತ್ವರೆಗೂ ಮಾತ್ರ ಇರುತ್ತೆ ಈ ವರಮಹಾಲಕ್ಷ್ಮಿ ಹಬ್ಬದ ಜಿ ಆರ್ ಬಿ ಸಿಲ್ಕ್ಸಲ್ಲಿ ಆಫರ್. ಸೊ ಮಿಸ್ ಮಾಡ್ಕೊಬೇಡಿ, ನೀವು ಬೇಗ ಬನ್ನಿ, ಶಾಪಿಂಗ್ ಮಾಡಿ. ನಾನು ಬೆಳಗ್ಗೆ ಬಂದಿರೋದಕ್ಕೆ ಎಷ್ಟು, ಆಮೇಲೆ ತುಂಬ ಜನ ಆಗೋಗ್ತಾರೆ ಆ್ಯಂಡ್ ಇರೋ ಬರೋ ಎಲ್ಲ ಕಲೆಕ್ಷನ್ ಕೂಡ ಖಾಲಿ ಆಗೋಗುತ್ತೆ ಏಯ್ಟೀನ್ತ್ ಅಷ್ಟರಲ್ಲಿ. ನೀವು ಬರಂಗಿದ್ರೆ ಇವತ್ತು ನಾಳೆನೇ ಪ್ಲ್ಯಾನ್ ಮಾಡಿಕೊಂಡು ಬಂದು ಶಾಪಿಂಗ್ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ನಾನಂತೂ ಹೇಳ್ತೀನಿ. ಇವಾಗ ನಾನು ಒಂದೆರಡು ಹುಡುಕ್ಬಿಟ್ಟು ತಗೊಂಡು ಮನೆಗೆ ಹೋಗ್ತೀನಿ. ಆ್ಯಂಡ್ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆ, ಕಲೆಕ್ಷನ್ಸ್ ಇಷ್ಟ ಆಗಿದೆ ಸೀರೆದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟ ಆಯಿತಾ ಸೀರೆಗಳು, ಡಿಸ್ಕೌಂಟ್ ಹೇಗಿತ್ತು, ಹೋಗಿದ್ರಾ ಬಂದ್ರಾ, ಅದನ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನನಗೆ ಗೊತ್ತಾಗುತ್ತೆ ಆ್ಯಂಡ್ ನನಗೂ ಕೂಡ ಖುಷಿ ಆಗುತ್ತೆ. ಬರಲಾ? Bye, lots of love, thanks for watching, thank you.